Welcome back to Vishalakshi Kannadathi YouTube channel. Kannada, Telugu, Tamil ಹಾಗೂ ಮಲಯಾಳಂ ಭಾಷೆಯ ಸಿನಿಮಾಗಳಲ್ಲಿ ಮಿನುಗಿದವರು ಸಂಜನಾ ಗಲ್ರಾನಿ. ಕನ್ನಡದಲ್ಲಿ ಸಂಜನಾ ಗಲ್ರಾನಿ ಗಂಡ ಹೆಂಡತಿ ಚಿತ್ರದ ಮೂಲಕವೇ ಖ್ಯಾತಿ ಪಡೆದವರು. ವರ್ಷಗಳ ಹಿಂದೆ ಸಂಜನಾ ಗಲ್ರಾನಿ ಡ್ರಗ್ಸ್ ಕೇಸಲ್ಲಿ ಸಿಲುಕಿದ್ದರು. ಅದರಿಂದ ಹೊರಗೆ ಬಂದ ಸಂಜನಾ ಗಲ್ರಾನಿ ದಾಂಪತ್ಯ ಜೀವನಕ್ಕೆ ಕಾಲಿರಿಸಿದರು. ಡಾಕ್ಟರ್ ಅಜೀಜ್ ಪಾಷಾ ಅವರನ್ನು ವಿವಾಹವಾದರು. ಸಂಜನಾ ಗಲ್ರಾನಿ ಇದೀಗ ಇಬ್ಬರ ಮಕ್ಕಳ ತಾಯಿ. ಪುಟಾಣಿ ಮಕ್ಕಳನ್ನ ಹೊಂದಿರುವ ಸಂಜನಾ ಗಲ್ರಾನಿ ಇದೀಗ bigg boss season ಒಂಬತ್ತು ಕಾರ್ಯಕ್ರಮಕ್ಕೆ ಕಾಲಿಟ್ಟಿದ್ದಾರೆ. ನಾಗಾರ್ಜುನ ಹೋಸ್ಟ್ ಆಗಿರುವ Bigg Boss Telugu season nine ಶೋನಲ್ಲಿ ಸಂಜನಾ ಗಲ್ರಾನಿ ಸ್ಪರ್ಧಿಯಾಗಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳನ್ನ ಬಿಟ್ಟು ಸಂಜನಾ ಗಲ್ರಾನಿ ಶೋಗೆ ಹೋಗಿದ್ಯಾಕೆ? ಈ ಬಗ್ಗೆ ನಟಿ ಸಂಜನಾ ಗಲ್ರಾನಿ ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಸುದೀರ್ಘವಾಗಿ ಬರೆದುಕೊಂಡಿದ್ದಾರೆ. ಸಂಕಷ್ಟಗಳಿಗೆ ಸಿಲುಕಿದ್ದ ತಮಗೆ ಇದೊಂದು ಸುವರ್ಣಾವಕಾಶ ಎಂದಿದ್ದಾರೆ. ಸಂಜನಾ ಗಲ್ರಾನಿ ತಮ್ಮ ಮನದ ಮಾತು, ಕುಗ್ಗದ ಮನೋಬಲವನ್ನು ಜನರ ಮುಂದೆ ಹಂಚಿಕೊಂಡು ಹಲವರಿಗೆ ಸ್ಫೂರ್ತಿಯಾಗಲು Bigg Boss Telugu season nine ಶೋಗೆ ಸಂಜನಾ ಗಲ್ರಾನಿ ಕಾಲಿಟ್ಟಿದ್ದಾರೆ. ಜೀವನದಲ್ಲಿ ಕೆಲವೊಮ್ಮೆ ಕಷ್ಟಕರ ಸವಾಲುಗಳು ಎದುರಾಗೋದು ಸಹಜ. ಒಂದು ಕಾಲದಲ್ಲಿ ನಾನು ಸಿನಿಮಾ ತಾರೆಯಾಗಿ ಮಿಂಚುತ್ತಿದ್ದೆ. ಆದರೆ ಪ್ರಕರಣವೊಂದರಲ್ಲಿ ನನ್ನನ್ನು ಟಾರ್ಗೆಟ್ ಮಾಡಲಾಯಿತು. ಇದರಿಂದ ನನ್ನ ವೃತ್ತಿ ಜೀವನದಲ್ಲಿ ಮಾತ್ರವಲ್ಲ, ವೈಯಕ್ತಿಕ ಜೀವನದಲ್ಲೂ ಅಲ್ಲೋಲ ಕಲ್ಲೋಲವಾಯಿತು. ಪರಿಸ್ಥಿತಿಗೆ ಬಲಿಯಾಗದೆ ಸರ್ವೈವರ್ ಆಗಿದ್ದೇನೆ. ನನ್ನ ಕಥೆಯನ್ನು ಪುನಃ ಬರೆಯಲು ಮುಂದಾಗಿದ್ದೇನೆ. ತಾಯ್ತನ ನನ್ನ ಜೀವನವನ್ನೇ ಬದಲಾಯಿಸಿತು. ಅಲಾರಿಕ್ ಪಾಷಾ ಮತ್ತು ಹಸೀನಾ ಪಾಷಾ ಎಂಬ ಎರಡು ಮುದ್ದು ಮಕ್ಕಳಿಂದ ನಾನು ನನ್ನ ಜೀವನದ ಹೊಸ ಅಧ್ಯಾಯವನ್ನು ಅಪಾರವಾದ ಪ್ರೀತಿಯಿಂದ ಆರಂಭಿಸುತ್ತಿದ್ದೇನೆ. ತೆರೆಮರೆ ಮೆಚ್ಚುಗೆ ಗಳಿಸಿ ನಟಿಯಾಗಿದ್ದ ನನ್ನ ಗುರುತು ಈಗ ಮಕ್ಕಳನ್ನು ಸಾಕುವ, ಪೋಷಿಸುವ ತಾಯಿಯಾಗಿ ಮಾರ್ಪಟ್ಟಿತು. ಮಕ್ಕಳ ಮುದ್ದು ನಗುವಿನ ಹಿಂದೆ ಕನಸುಗಳನ್ನು ಬೆಳೆಸಿಕೊಂಡ ಹಂಬಲಗಳನ್ನು ಹೊತ್ತ ಮಹಿಳೆಯಾಗಿ ಬದುಕುತ್ತಿದ್ದೆ ಮತ್ತು ಎದ್ದು ನಿಲ್ಲಲು ಸರಿಯಾದ ಸಮಯಕ್ಕಾಗಿ ಕಾಯುತ್ತಿದ್ದೆ. ಈಗ ಆ ಕ್ಷಣ ಬಂದೇ ಬಿಟ್ಟಿದೆ. Bigg Boss Telugu season nine ಶೋಗೆ ಕಾಲಿಡುತ್ತಿದ್ದೇನೆ. Bigg boss ವೇದಿಕೆ ಸ್ಪರ್ಧಿಗಳ ನಿಜವಾದ ವ್ಯಕ್ತಿತ್ವವನ್ನು ಬಹಿರಂಗಪಡಿಸುತ್ತದೆ. ಜಗತ್ತಿಗೆ ಸ್ಪರ್ಧಿಗಳ ಸತ್ಯ ಸ್ವರೂಪವನ್ನು ತೋರಿಸುತ್ತದೆ. ನನಗೆ ಇದು ನನ್ನ ಮನದ ಮಾತು, ನನ್ನ ಹೋರಾಟಗಳು, ತಾಳ್ಮೆ ಮತ್ತು ಕುಗ್ಗದ ಮನೋಬಲವನ್ನು ಲಕ್ಷಾಂತರ ಜನರೊಂದಿಗೆ ಹಂಚಿಕೊಳ್ಳುವ ಅವಕಾಶ ಇದು. ಇನ್ನಿತರ ಮಹಿಳೆಯರಿಗೆ ಪ್ರೇರಣೆ ನೀಡುವ ಅವಕಾಶ ನನಗೆ ಸಿಕ್ಕಿದೆ. ನನಗೆ ಇದು ಕೇವಲ ಶೋ ಅಲ್ಲ, ನನಗಿದು ಹೊಸ ಪ್ರಾರಂಭ. ನನ್ನ ಪತಿ ಡಾಕ್ಟರ್ ಅಜೀಜ್ ಪಾಷಾಗೆ ವಿಶೇಷ ಧನ್ಯವಾದಗಳು. ಅವರಿಲ್ಲದೆ, ಅವರ ಬೆಂಬಲವಿಲ್ಲದೆ ಈ ಪಯಣವೇ ಸಾಧ್ಯವಾಗುತ್ತಿರಲಿಲ್ಲ. ನನ್ನ ಅತ್ತಿಗೆ ನಾದಿನಿಯರಿಗೆ, ನನ್ನ ತಂದೆ ತಾಯಿಯರಿಗೆ ನಾನು ಎಷ್ಟು ಧನ್ಯವಾದ ಹೇಳಿದರೂ ಸಾಲದು. ನಾನು bigg boss ಮನೆಯಲ್ಲಿರುವ ಸಂದರ್ಭದಲ್ಲಿ ಅವರೆಲ್ಲರೂ ನನ್ನ ಮನೆಯಲ್ಲಿ ವಾಸಿಸುವುದಾಗಿ ಭರವಸೆ ನೀಡಿರುವುದೇ ನನಗೆ ದೊಡ್ಡ ಆಧಾರ. ನಾನು bigg boss ಮನೆಯಲ್ಲಿ ಇರುವ ಅವಧಿಯಲ್ಲಿ ನನ್ನ ಮಕ್ಕಳನ್ನು ನೋಡಿಕೊಳ್ಳಲು ಒಟ್ಟು ಹದಿಮೂರು ಜನರನ್ನು ಮನೆಯಲ್ಲಿ ನೆಲೆಸುವಂತೆ ಎಲ್ಲ ವ್ಯವಸ್ಥೆಯನ್ನು ಮಾಡಿದ್ದೇನೆ ಎಂದು ಇನ್ಸ್ಟಾಗ್ರಾಂನಲ್ಲಿ ಸಂಜನಾ ಗಲ್ರಾನಿ ಬರೆದುಕೊಂಡಿದ್ದಾರೆ. ಅಂದಹಾಗೆ ಸಂಜನಾ ಗಲ್ರಾನಿಗೆ bigg boss ಶೋ ಹೊಸದಲ್ಲ. Bigg boss Kannada season ಒಂದರ ಕಾರ್ಯಕ್ರಮದಲ್ಲಿ ಸಂಜನಾ ಗಲ್ರಾನಿ ನಿರ್ಧರಿಸಿದ್ದರು. Bigg boss ಮನೆಯಲ್ಲಿರುವುದು ಕಷ್ಟ ಎಂದು ಆಗ ಕಿಚ್ಚ ಸುದೀಪ್ ಮುಂದೆ ವೇದಿಕೆ ಮೇಲೆ ಸಂಜನಾ ಗಲ್ರಾನಿ ಕಣ್ಣೀರಿಟ್ಟಿದ್ದರು.
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಇನ್ನೂ ಯಾರು ವಿಶಾಲಾಕ್ಷಿ ಕನ್ನಡತಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.